ಶತಶತಮಾನಗಳಿಂದ ತಾರತಮ್ಯ, ದೌರ್ಜನ್ಯಕ್ಕೆ ಒಳಗಾಗಿ ಅಭಿವೃದ್ಧಿಯನ್ನೇ ಕಾಣದಿರುವ ಸಮುದಾಯಗಳಿಗೆ ಇರುವ ಎಸ್ ಸಿ ಮತ್ತು ಎಸ್ ಟಿ ಪಟ್ಟಿಯಲ್ಲಿ ಬಲಾಢ್ಯ ಸಮುದಾಯಗಳು ಸೇರ್ಪಡೆಗೊಳ್ಳಲು ಮುಂದಾಗ್ತಾ ಇರುವ ಪ್ರಯತ್ನಗಳು ಅವೈಜ್ಞಾನಿಕ ಮತ್ತು ಅಸಂಬದ್ಧವೆಂದು ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿಯ ರಾಜ್ಯ ಸಹ ಸಂಚಾಲಕ ಡಾಕ್ಟರ್ ಎಸ್ ವೈ ಗುರುಶಾಂತ್ ಅಭಿಪ್ರಾಯಪಟ್ಟಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಸ್ತುತ ಕುರುಬ ಮತ್ತು ಕೊಡವ ಸಮುದಾಯದ ಕೆಲವರು ತಮ್ಮ ಸಮುದಾಯವನ್ನ ಎಸ್ಟಿ ಪಟ್ಟಿಗೆ ಸೇರ್ಪಡೆ ಮಾಡುವಂತೆ ಸರ್ಕಾರವನ್ನ ಆಗ್ರಹಿಸ್ತಾ ಇದ್ದಾರೆ. ಇದರಲ್ಲಿ ಕೊಡವ ಸಮುದಾಯವನ್ನ ಎಸ್ಟಿ ಪಟ್ಟಿಯೊಂದಿಗೆ ಭೌಗೋಳಿಕ ರಾಜಕೀಯ ಸ್ಥಾನಮಾನವನ್ನ ಮತ್ತು ಸ್ವಾಯತ್ತತೆಯನ್ನ ಕಲ್ಪಿಸಲು ಆಯೋಗ ರಚಿಸುವಂತೆ ಸಿಎನ್ಸಿ ಸಂಘಟನೆ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಮನವಿಯನ್ನ ಸಲ್ಲಿಸಿದೆ ಎಂದು ಮಾಹಿತಿಯನ್ನ ನೀಡಿದರು. ಕೊಡವ ಸಮುದಾಯದ ಈ ಕೋರಿಕೆಯ ಬಗ್ಗೆ ಕೊಡಗಿನ ದಲಿತ ಆದಿವಾಸಿ ಸಂಘಟನೆಗಳು ಹಾಗೂ ಕೊಡವ ಭಾಷಿಕ ಸಮುದಾಯಗಳು ತಮ್ಮ ಸ್ಪಷ್ಟ ವಿರೋಧವನ್ನ ವ್ಯಕ್ತಪಡಿಸಿವೆ. ಮಾತ್ರವಲ್ಲ, ಈ ಬಗ್ಗೆ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಆಕ್ಷೇಪವನ್ನ ವ್ಯಕ್ತಪಡಿಸಿರುವುದಾಗಿ ಸ್ಪಷ್ಟಪಡಿಸಿದರು. ಎಸ್ಸಿ ಮತ್ತು ಎಸ್ಟಿ ಪಟ್ಟಿಗೆ ಸೇರುವುದು ಎಂದರೆ ಅದು ಒಂದು ಯೋಜನೆಯಲ್ಲ ಅಥವಾ ಸೌಲಭ್ಯವಲ್ಲ, ಅದು ದಮನಿತ ಸಮುದಾಯಗಳ ಪ್ರಗತಿಗೆ ಇರುವ ಸಂವಿಧಾನಬದ್ಧ ಮೂಲಭೂತ ಹಕ್ಕು ಮತ್ತು ಅವಶ್ಯಕತೆಯಾಗಿದೆ ಎಂದು ಗುರುಶಾಂತ್ ತಿಳಿಸಿ, ಎಸ್ಸಿ ಎಸ್ಟಿ ಪಟ್ಟಿಗೆ ಸೇರಿಸಲು ಅದರದ್ದೇ ಆದ ಮಾನದಂಡಗಳಿವೆ. ಈ ಹಿನ್ನೆಲೆ ತಮ್ಮ ಹೋರಾಟವನ್ನು ಮುಂದುವರಿಸುವುದಾಗಿ ಸ್ಪಷ್ಟಪಡಿಸಿದರು. ಕೊಡವ ಸಮುದಾಯವನ್ನ ಎಸ್ಟಿ ಪಟ್ಟಿಗೆ ಸೇರಿಸಬೇಕೆನ್ನುವ ಬೇಡಿಕೆಯನ್ನ ಎಲ್ಲ ಕೊಡವ ಸಮುದಾಯದವರು ವ್ಯಕ್ತಪಡಿಸ್ತಾ ಇಲ್ಲ, ಬದಲಾಗಿ ಕೆಲವು ಸಂಘಟನೆಗಳು ಮಾತ್ರ ಕೇಳ್ತಾ ಇವೆ. ವಿಷಯಕ್ಕೆ ಸಂಬಂಧಪಟ್ಟಂತೆ ಗೌರವಾನ್ವಿತ ನ್ಯಾಯಾಲಯದ ಆದೇಶ ಸೂಚನೆಗಳನ್ನು ತಾವು ಗೌರವಿಸುವುದಾಗಿ ಹೇಳಿದರು.
ಕೊಡಗು ಜಿಲ್ಲೆಯಲ್ಲಿ ನಮ್ಮ ಆದಿವಾಸಿ ಮತ್ತು ದಲಿತ ಸಮುದಾಯಗಳ ಪ್ರಶ್ನೆಗಳು ಮೇಲಿಂದ ಮೇಲೆ ನಾವು ಪ್ರಸ್ತಾವನೆ ಮಾಡ್ತಾ ಇರ್ತೀವಿ. ಅನೇಕ ಹೋರಾಟಗಳು ಕೂಡ ನಡೀತಾ ಇದ್ದಾವೆ. ಈಗಲೂ ಕೂಡ ಒಂದು ಈ ಎರಡು ಸಮುದಾಯಗಳು ಅತ್ಯಂತ ನಮ್ಮ ಐತಿಹಾಸಿಕವಾಗಿ ದಮನಕ್ಕೆ ಒಳಗಾದಂಥ, ತುಳಿತಕ್ಕೊಳಗಾದಂಥ ಸಮುದಾಯಗಳು. ಇವರಿಗೆ ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಇರುವಂತಹ ಮೂಲ ಹಕ್ಕುಗಳೇನಿದ್ದಾವೆ ಇವತ್ತಿನವರೆಗೂ ಕೂಡ ಸಿಕ್ಕಿಲ್ಲ ಅಂತ ಅನ್ನುವಂಥದ್ದು. ಅದರಲ್ಲಿ ಒಂದು ಭೂಮಿಯ ಹಕ್ಕು ಇದುವರೆಗೂ ಸಿಗಲಿಲ್ಲ. ವಸತಿಯ ಪ್ರಶ್ನೆ ಇವತ್ತಿಗೂ ಕೂಡ ಭಾಳ ಗಂಭೀರವಾಗಿದೆ. ಹಾಗೆಯೇ ಕೂಡ ಇವತ್ತು ಅನೇಕ ವಿವಿಧ ಯೋಜನೆಗಳ ಹೆಸರಿನಲ್ಲಿ ಒಕ್ಕಲೆಬ್ಬಿಸುವಂಥದ್ದು ಕೂಡ ನಡೀತಾ ಇದೆ. ಭೂಮಿಯನ್ನು ಗುತ್ತಿಗೆ ಆಧಾರಿತವಾಗಿ ಕೊಡುವಂಥ ವಿಷಯದಲ್ಲಿ ನಿರಂತರವಾಗಿ ಹಲವಾರು ತಿಂಗಳುಗಳಿಂದ ಹೋರಾಟ ನಡೀತಾ ಇದೆ. ಅರಣ್ಯ ಹಕ್ಕುಗಳ ಕಾಯ್ದೆ ಜಾರಿಯ ಬಗ್ಗೆ ಇಲ್ಲಿಯ ಯಾವ ಜಿಲ್ಲಾಡಳಿತಕ್ಕಾಗಿರಲಿ, ಸಚಿವರಿಗಾಗಿರಲಿ ಯಾವುದೇ ಕಾಳಜಿ ಅನ್ನುವಂಥದ್ದೇ ಇಲ್ಲ. ಬದಲಾಗಿ ಅವರಿಗೆ ಸಮುದಾಯದ ಹಕ್ಕುಗಳನ್ನು ಕೊಡೋದನ್ನು ನಿರಾಕರಿಸಿ ಕೇಸುಗಳನ್ನು ಮತ್ತು ದೌರ್ಜನ್ಯಗಳನ್ನು ಮಾಡುವಂಥದ್ದು, ಒಕ್ಕಲೆಬ್ಬಿಸುವಂಥದ್ದು, ಪುನರ್ವಸತಿ ಯೋಜನೆಗಳು ಜಾರಿಯಾಗದೇ ಇರುವಂಥದ್ದು, ಇಂಥ ಅನೇಕ ಗಂಭೀರವಾದಂಥ ಪ್ರಶ್ನೆಗಳಿದ್ದಾವೆ. ಈ ವಿಷಯದಲ್ಲಿ ಹೋರಾಟಗಳನ್ನು ನಡೆಸ್ತಲೇ ಇತ್ತೀಚೆಗೆ ನಮ್ಮ ಎಲ್ಲ ಸಂಘಟನೆಗಳ ಪ್ರಮುಖರು ಎಲ್ಲರನ್ನೂ ಕೂಡ ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಸಿ ಮಹದೇವಪ್ಪ ಅವರನ್ನು ಕಂಡು ಈ ಸಮಸ್ಯೆಗಳ ಬಗ್ಗೆ ಒಂದು ಪರಿಹಾರವನ್ನು ನೀವು ಕೊಡಲೇಬೇಕು ಅಂತ ಅನ್ನುವಂಥ ಆಗ್ರಹವನ್ನು ವ್ಯಕ್ತಪಡಿಸಲಾಯಿತು. ಆ ಅವರು ಇಲ್ಲಿಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮಾತನಾಡಿ ಈ ವಿಷಯದ ಬಗ್ಗೆ ಒಂದು ಉನ್ನತ ಮಟ್ಟದ ಒಂದು ಸಭೆಯನ್ನು ಕರೀಬೇಕು ಅಂತ ಅನ್ನುವಂಥ ನಿರ್ದೇಶನವನ್ನು ನೀಡಿದ್ದಾರೆ. ಆ ವಿಷಯದಲ್ಲಿ ಇವಾಗ ಬೆಳಗ್ಗೆ ಜಿಲ್ಲಾಧಿಕಾರಿಗಳನ್ನು ಕಂಡು ಬಂದಿದ್ದಾರೆ. ನಾವು ಅದಕ್ಕೆ ಕರ್ನಾಟಕ ಸರ್ಕಾರಕ್ಕೂ ಮತ್ತು ಇಲ್ಲಿಯ ಜಿಲ್ಲಾಡಳಿತಕ್ಕೂ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಅಂಥ ಒಂದು ಸಭೆಯನ್ನು ಕೂಡಲೇ ಏರ್ಪಡಿಸಬೇಕು. ಇದು ಕೇವಲ ಔಪಚಾರಿಕವಾದಂಥ ರೀತಿಯಲ್ಲಿ ಕಣ್ಣೊರೆಸುವಂಥ ರೀತಿಯಲ್ಲಿ ಸಭೆ ಆಗಬಾರ್ದು, ಬದಲಾಗಿ ಒಂದು ನಿಜಕ್ಕೂ ಕೂಡ ಸಮಸ್ಯೆಗೆ ಪರಿಹಾರವನ್ನು ದೊರಕಿಸಿಕೊಡುವ ರೀತಿಯಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಅನ್ನುವಂಥದ್ದು ನಮ್ಮ ಒಂದು ಆಗ್ರಹ. ಕೇಂದ್ರಕ್ಕೆ ಕಳಿಸಿದೆ. ಕೇಂದ್ರದಲ್ಲಿರುವಂತಹ ಒ ಆರ್ ಜಿ ಐ ಏನಿದೆ, Office of the Registrar for General of India, Population Registrar ಏನಿದೆ, ಅವರು ವಾಪಸ್ಸು ತಕರಾರುಗಳನ್ನು ಕಳಿಸಿ ಇದನ್ನು ಮಾಡೋದಕ್ಕಾಗೋದಿಲ್ಲ ಅಂತಂದೇಳಿ ಆಕ್ಷೇಪಣೆಗಳನ್ನು ಕೊಟ್ಟು ಕಳಿಸಿದ್ದಾರೆ. ಯಾಕೆಂದರೆ ಅದೇ ರೀತಿಯಲ್ಲಿ ಅವರೂ ಕೂಡ ಇವಾಗ ಮತ್ತೆ ಸರ್ಕಾರದ ವತಿಯಿಂದ ಅದನ್ನು ಮತ್ತೆ ಇನ್ನೂ ಅದನ್ನು ಪರಿಗಣನೆ ಮಾಡಿ ಅಂತ ಅನ್ನುವಂಥ ಒತ್ತಾಯ ಇದೆ. ಮತ್ತು ವಾಲ್ಮೀಕಿ ಸಮುದಾಯ ನೇರವಾಗಿ ಇವತ್ತು ಅದನ್ನು ವಿರೋಧಿಸೋಕ್ಕಿಳಿದಿದೆ. ಎರಡು ಬಲಿಷ್ಠ ಸಮುದಾಯಗಳು ಈ ವಿಷಯದಲ್ಲಿ ಮುಖಾಮುಖಿಯಾಗಿ ನಿಲ್ಲುವಂಥದ್ದೇನಿದೆ ಒಂದು ಸಾಮಾಜಿಕವಾದಂಥ ಸಂಘರ್ಷವನ್ನು ತರುವಂಥ ಒಂದು ವಿಚಾರ. ಎರಡನೇದಾಗಿ ಈ ಎಸ್ ಟಿ ಪಟ್ಟಿಗೆ ಸೇರಿಸೋದಕ್ಕೆ ಕೇಳಿದ ಕೂಡಲೇ ಎಸ್ ಟಿ ಪಟ್ಟಿಗೆ ಯಾರೋ ಮುಖ್ಯಮಂತ್ರಿ ಮನಸ್ಸು ಮಾಡಿದರು ಅವರವ್ರ ಜಾತಿಗಳನ್ನು ಸೇರಿಸ್ಬೋದು ಅಂತ ಅನ್ನುವಂಥ ವಿಚಾರದಲ್ಲಿ ಅದು ಯಾವುದೇ ರೀತಿಯಿಂದ ಮಾನದಂಡಗಳು ಹಾಗೆ ಇಲ್ಲ. ಅದನ್ನು ಅದನ್ನು ನಡೆಸಬೇಕಾದ್ರೆ ಒಂದು ನಿರ್ದಿಷ್ಟ ಮಾನದಂಡ ಇದ್ದಾವೆ. ಹಾಗೆಯೇ ಕೊಡವ ಸಮುದಾಯವನ್ನು ಕೂಡ ಇವತ್ತು ಎಸ್ ಟಿ ಪಟ್ಟಿಗೆ ಸೇರಿಸಬೇಕು ಅಂತ ಅನ್ನುವಂಥದ್ದನ್ನು ಅಷ್ಟು ಮಾತ್ರನೇ ಅಲ್ಲ, ಅವರು ಕೇಳ್ತಾ ಇರೋದೇನು ಅಂತಂದು ಹೇಳಿದ್ರೆ ಭೌಗೋಳಿಕ ರಾಜಕೀಯ ಸ್ಥಾನಮಾನವನ್ನು ಕಲ್ಪಿಸಬೇಕು ನಮಗೆ ಅಂತ ಅನ್ನುವಂಥದ್ದನ್ನು ಕೇಳಿದ್ದಾರೆ. ಅದು ಕೊಡಗಿನಂತಹ ಒಂದು ಪ್ರದೇಶದಲ್ಲಿ ಆ ಭೌಗೋಳಿಕ ಸ್ಥಾನಮಾನವನ್ನು ಒಂದು ಸಮುದಾಯಕ್ಕೆ ಕೊಡಬಹುದೇ ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನೆ ಇದೆ ಅದು. ಮತ್ತು ಎಸ್ ಟಿಯಲ್ಲಿ ಬುಡಕಟ್ಟು ಆಗಿರ್ಬೋದು, ನಾವು ಯಾರೇ ಬುಡಕಟ್ಟು ಆಗಿರ್ಬೋದು, ಆದರೆ ಎಸ್ ಸಿ ಎಸ್ ಟಿಗೆ ಅಂತಂದೇಳಿ ಸೇರಬೇಕಾದ್ರೆ ಅದಕ್ಕೆ ಅದರದೇ ಆದಂಥ ಮಾನದಂಡ ಇದ್ದಾವೆ, ಅದಕ್ಕೊಂದು ಗುರಿ ಇದೆ. ಅದನ್ನು ಮೀರಿ ಯಾರೂ ಹೋಗೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿವರೆಗೂ ಕೂಡ ಇಡೀ ನಮ್ಮ ಭಾರತ ದೇಶದ ಒಳಗಡೆಯಲ್ಲಿ ರಾಜಕೀಯ ಕಾರಣಗಳಿಗೆ ಕೆಲವರನ್ನು ಸೇರಿಸಿರುವಂಥದ್ದನ್ನು ಬಿಟ್ಟರೆ ಉಳಿದಂತೆ ಅಂತಹ ಯಾವುದೇ ಒಂದು ಇವುಗಳನ್ನು ಕಾಣಬರೋದಿಲ್ಲ. ಹೀಗಾಗಿ ಆ ಹಿಂದೆ ಎಲ್ಲ ಕೆಲವು ಆಯೋಗ, ನಮ್ಮ ಮೈಸೂರಿನ ಅಧ್ಯಯನ ಸಂಸ್ಥೆ ಅದನ್ನು ರಿಜೆಕ್ಟ್ ಮಾಡಿದಂಥ ವರದಿಗಳನ್ನು ಕೂಡ ಇದ್ದಾವೆ. ಆದಾಗ್ಯೂ ಕೂಡ ಇವಾಗ ಹೈಕೋರ್ಟಿನ ಮುಂದುಗಡೆಯಲ್ಲಿ ಈ ಜಿಯೋ ಪೊಲಿಟಿಕಲ್ ಸ್ಟ್ಯಾಟಸ್ ಅನ್ನುವಂಥ ಒಂದು ಡಿಮಾಂಡನ್ನು ಇಟ್ಕೊಂಡು ಅವರು ಹೈಕೋರ್ಟಿನ ಮುಂದೆ ಮನವಿ ಏನು ಮಾಡಿದ್ದಾರೆ ಅಂದರೆ, ನಾವು ಇದಕ್ಕೆ ನಮಗೆ ಒಂದು ಈ ವಿಷಯದಲ್ಲಿ ಒಂದು ಆಯೋಗವನ್ನು ರಚಿಸಬೇಕು ಅಂತ ಅನ್ನುವಂಥದ್ದನ್ನು ಕೂಡ ಕೇಳಿದ್ದಾರೆ.
ಇವತ್ತು ನಮ್ಮನ್ನು ಎಸ್ ಟಿ ಸ್ಥಾನಮಾನ ಕೊಡಿ ಅಂತೇಳಿ ಬೇಡಿಕೆ ಇಟ್ಟಿರೋದು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇವತ್ತು ಎಸ್ ಟಿ ಸಮುದಾಯದವರು ಲೈನ್ ಮನೆಗಳಲ್ಲಿ ಹಾಗೂ ಸರ್ಕಾರಿ ಪೈಸರಿಗಳಲ್ಲಿ ಮನೆಗಳಿಲ್ಲದೇ ಮೂಲಭೂತ ಸೌಲಭ್ಯಗಳಿಲ್ಲದೇ ಕೊಡಗು ಜಿಲ್ಲೆಯಲ್ಲಿ ಬದುಕ್ತಾ ಇರೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಆಗಿದೆ. ಈಗ ಇವರು ಬಲ್ಲಾಡಿಗಳು ನಮಗೆ ಎಸ್ ಟಿ ಸ್ಥಾನಮಾನ ಕೊಡಿ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ ಇದೆ? ಇವತ್ತು ಏನು ಈ ವಿಚಾರವಾಗಿ ಹೈಕೋರ್ಟ್ನಲ್ಲಿ ಏನು ಕೇಸ್ ನಡೀತಾ ಇದೆ, ಅದರಿಂದ ನಮಗೆ ನಿಜವಾಗೂ ಇಲ್ಲಿ ಎಸ್ ಟಿ ಸಮುದಾಯಕ್ಕಾಗಲಿ, ಎಸ್ ಟಿ ಎಸ್ ಸಿ ಸಮುದಾಯಕ್ಕಾಗಲಿ ತುಂಬ ಅನ್ಯಾಯ ಆಗ್ತಿರೋದು ನಮಗೆ ಕಂಡು ಬರ್ತಾಯಿದೆ. ಅದರಿಂದ ಯಾವುದೇ ಕಾರಣಕ್ಕೂ ಈ ಬಲ್ಲಾಡಿ ಸಮುದಾಯಕ್ಕೆ ಎಸ್ ಟಿ ಸ್ಥಾನಮಾನ ಕೊಡಬಾರ್ದು ಅಂತೇಳಿ ನಾವು ಸರ್ಕಾರವನ್ನು ಒತ್ತಾಯಿಸ್ತಿದ್ದೇವೆ.
ಗೋಷ್ಠಿಯಲ್ಲಿ ನಾಗರಹೊಳೆ ಆದಿವಾಸಿ ಜಮ್ಮ ಪಾಳೆ ಹಕ್ಕು ಸ್ಥಾಪನಾ ಸಮಿತಿ ಸಂಚಾಲಕ ಜೆಎ ಶಿವು, ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿಯ ರಾಜ್ಯ ಸಹ ಸಂಚಾಲಕ ಜೆಆರ್ ಪ್ರೇಮ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಕೃಷ್ಣಪ್ಪ, ಕಾರ್ಯಕರ್ತ ಪೂವಣ್ಣಿ ಪಾಲ್ಗೊಂಡಿದ್ದರು.